ಲೋಕ ಕಲ್ಯಾಣಕ್ಕಾಗಿ ಯಾತ್ರೆ ಹಮ್ಮಿಕೊಳ್ಳಲಾಗಿದೆ ಎಂದು ಸಹಜ ಅಷ್ಟಾಂಗ ಯೋಗ ಗುರು ಅಶ್ವಥಪ್ಪ ಗುರೂಜಿ ತಿಳಿಸಿದರು. ದೇವನಹಳ್ಳಿ ಪಟ್ಟಣದ ಸುಲಿಬೇಲೆ ರಸ್ತೆಯಲ್ಲಿ ರಾತ್ರಿ 10 ಗಂಟೆಯ ಬಸ್ಗಳಲ್ಲಿ ಸುಮಾರು 450ಕ್ಕೂ ಹೆಚ್ಚು ಯೋಗ ಬಂಧು ಬಾಂಧವರೊಂದಿಗೆ ಕಾಶಿ ಮತ್ತು ಅಯೋಧ್ಯೆ ಯಾತ್ರೆಗೆ ತೆರಳಲಿರುವ ಸಮಯದಲ್ಲಿ ಮಾತನಾಡಿದ ಅಶ್ವಥಪ್ಪ ಗುರೂಜಿ, ಲೋಕ ಕಲ್ಯಾಣಕ್ಕಾಗಿ ಪ್ರತಿ ವರ್ಷವೂ ಯಾತ್ರೆಗಳು ಹಮ್ಮಿಕೊಳ್ಳಲಾಗುತ್ತಿದ್ದು, ಈ ವರ್ಷದಲ್ಲಿ ಕಾಶಿ ಮತ್ತು ಅಯೋಧ್ಯೆ ಯಾತ್ರೆಯನ್ನ ಮಾಡುತ್ತಿದ್ದು, ಯಾತ್ರೆಯಲ್ಲಿ ಗಂಗಾರತಿ, ದೀಪಾರತಿ, ಭಜನೆ, ಸತ್ಸಂಗ ಕಾರ್ಯಕ್ರಮಗಳೊಂದಿಗೆ ಯಾತ್ರೆಯಲ್ಲಿ ಜಾತ್ರೆ ಮಾಡುತ್ತೇವೆ ಎಂದರು. ಅಶ್ವಥಪ್ಪ ಗುರೂಜಿ ನೇತೃತ್ವದಲ್ಲಿ ಅನೇಕ ಯೋಗ ಬಂಧುಗಳು ವಿವಿಧ ಯಾತ್ರೆಗಳನ್ನ ಮಾಡಿದ್ದಾರೆ. ಯಾತ್ರೆಗೆ ಯಲಹಂಕ, ಕೋಲಾರ, ದೇವನಹಳ್ಳಿ, ಶಿಡ್ಲಘಟ್ಟ, ಬೆಂಗಳೂರು ನಗರ ಮುಂತಾದ ಭಾಗಗಳಿಂದ ಯೋಗ ಬಂಧುಗಳು ಯಾತ್ರೆಗೆ ಹೋಗಲು ಆಗಮಿಸಿದ್ರು. Yeliyur Radhakrishna, NKS TV4 news, Devanahalli.
ತಳಹದಿಯಾಗಿರುವ ಅಯೋಧ್ಯ SAYಯಿಂದ 15, 16ನೇ ತಾರೀಕು ಒಂದು ಮಹಾನ್ ವ್ರತ ಮಾಡೋದಕ್ಕೆ ದೇವನಹಳ್ಳಿಯಿಂದ 450 ಜನ ಹೊರಟಿದ್ದೀರಿ. ಅಯೋಧ್ಯೆ ಪುಣ್ಯಭೂಮಿ ಇಡೀ ಜಗತ್ತಿಗೆ ಒಂದು ಸೂರು ತೋರ್ತಕ್ಕಂಥ ಒಂದು ಪವಿತ್ರವಾದ ಜಾಗ. ಲೋಕ ಕಲ್ಯಾಣಕ್ಕೋಸ್ಕರ ಈ ವ್ರತ ಮಾಡ್ತಾ ಇದ್ದಾರೆ. ಯಾತ್ರೆ, ಈ ಯಾತ್ರೆ ಲೋಕ ಕಲ್ಯಾಣ ಉದ್ದೇಶಪೂರ್ವಕವಾಗಿ ಮಾಡ್ತಾ ಇರೋದು. ಅಯೋಧ್ಯೆ ಕಾಶಿಯಲ್ಲಿ ಸನಾತನ ಧರ್ಮದ ಎಲ್ಲ ಪವಿತ್ರವಾದ ವ್ರತಗಳು ನಡೀತವೆ. ಈ ಗುಂಪಿಂದ ಗಂಗಾರತಿ ಇರ್ಬೋದು, ತರ್ಪಣ ಬಿಡಿಸೋದಿರ್ಬೋದು, ಸಂಧ್ಯಾವಂದನೆ ಇರ್ಬೋದು. ಅಯೋಧ್ಯೆಯಲ್ಲಿ ಶ್ರೀರಾಮನವಮಿ ಹಬ್ಬ ಮಾಡಿ ಪೂರ್ತಿಯಾಗಿ ಅಯೋಧ್ಯದ ಇತಿಹಾಸವನ್ನು ಹೊರಗಡೆ ತರತಕ್ಕಂಥ ಒಂದು ಕಾರ್ಯಕ್ರಮನ ರೂಪಿಸೋದಕ್ಕೆ ಹೊರಟಿದ್ದೀವಿ. ಜೈ ಗುರುದೇವ್.